ನೋಡಿ ಸ್ನೇಹಿತರೆ, ನಾನಿವಾಗ ಪುತ್ತೂರು ತಾಲೂಕಿನ ಈಶ್ವರಮಂಗಲದ ಹನುಮಗಿರಿ ಮತ್ತು ಹನುಮ ಅಮರಗಿರಿ ಇಲ್ಲಿದ್ದೇನೆ. ಇಲ್ಲಿನ ಪ್ರಾಕೃತಿಕ ಸೌಂದರ್ಯವನ್ನು ಸ್ವಲ್ಪ ನೋಡಿ ನೀವು ಕೂಡ. ಇಲ್ಲಿ ಬೃಹತ್ತಾಗಿರ್ತಕ್ಕಂಥ ಹನುಮಂತನ ಮೂರ್ತಿ ಹಾಗೆ ಕೋದಂಡರಾಮನ ಮೂರ್ತಿಗಳು ಹಾಗೂ ರಾಮ ರಾಮಾಯಣ ಮಹಾಭಾರತಕ್ಕೆ ಸಂಬಂಧಪಟ್ಟ ಸಂಪೂರ್ಣ ಚಿತ್ರಣ ಇಲ್ಲಿ ಸಿಗುತ್ತೆ. ಬನ್ನಿ ನೋಡ್ಕೊಂಡು ಬರೋಣ. ಬಹಳ ಅದ್ಭುತವಾಗಿರ್ತಕ್ಕಂಥ ಪಾರ್ಕ್ ಇದೆ, ಥೀಮ್ ಪಾರ್ಕ್. ಹಾಗೆಯೇ ಸೈನಿಕರಿಗೆ ಗೌರವ ಅರ್ಪಣೆ ಸಲ್ಲಿಸಲಿಕ್ಕೆ ಅಮರಗಿರಿ ಕೂಡ ಇದೆ. ಪ್ರತಿಯೊಂದು ಸ್ಟೋರಿಯನ್ನು ಕೂಡ ಬಹಳ ಅಚ್ಚುಕಟ್ಟಾಗಿ ಇಲ್ಲಿ ಶಿಲೆಯಲ್ಲಿ ಕೆತ್ತಿಟ್ಟಿದ್ದಾರೆ ಚಿತ್ರಣ ಸಹಿತ.
ಎಲಿಂಜ ಜಾನ್ಸನ್ ಹಾಯ್ ಅಂತ ಹೇಳಿದ್ದಾರೆ. Hi Johnson, which country for you? Elijah Johnson hi. ನೋಡಿ, ಹನುಮಗಿರಿಗೆ ಸಂಬಂಧಪಟ್ಟಂತೆ ಇಲ್ಲಿ ಶ್ರೀ ಕ್ಷೇತ್ರ ಹನುಮಗಿರಿಯಲ್ಲಿ ಇಲ್ಲಿ ಹೇಗೆ ಕೋದಂಡರಾಮ ಹಾಗೆ ಹನುಮಂತ ದೇವರು ಹೇಗೆ ಇಲ್ಲಿ ಪ್ರತಿಷ್ಠಾಪನೆ ಆದರು ಅನ್ನೋದರ ಬಗ್ಗೆ ಸಂಪೂರ್ಣ ಚಿತ್ರಣ ಇಲ್ಲಿದೆ. ಸ್ಟೋರಿ ಕಂಪ್ಲೀಟ್ ಆಗಿ ಇಲ್ಲಿದೆ. ದಯವಿಟ್ಟು ಲೈಕ್, ದಯವಿಟ್ಟು ಲೈವಲ್ಲಿರುವವರು ಲೈಕ್ ಮಾಡಿ ಆಯಿತಾ? ಲೈಕ್ ಕೊಡಿ ದಯವಿಟ್ಟು. ಹಾಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬರ್ ಆಗಿ. ಒಬ್ಬರು ಲೈಕ್ ಮಾಡಿದ್ದಾರೆ, thank you. ಇಲ್ಲಿನ ಸಂಪೂರ್ಣ ಚಿತ್ರಣ ಇಲ್ಲಿ ಕಾಣಸಿಗುತ್ತೆ. ಅಮರಗಿರಿ ಮತ್ತು ಹನುಮಗಿರಿ ಇದು ಪುತ್ತೂರು ತಾಲೂಕಿನ ಈಶ್ವರಮಂಗಲದಲ್ಲಿರ್ತಕ್ಕಂಥದ್ದು. ಬಹಳ ದೊಡ್ಡ ದೇವಸ್ಥಾನ ಇದೆ. ಹಾಗೆಯೇ ಇಲ್ಲಿ ರಾಮಾಯಣ ಮಹಾಭಾರತಕ್ಕೆ ಸಂಬಂಧಿಸಿದಂತೆ ಎಲ್ಲ ಕಂಪ್ಲೀಟ್ ಚಿತ್ರಣ ಇಲ್ಲಿ ಸಿಗುತ್ತೆ ನಿಮಗೆ. ಸ್ಟೋರಿ ಕೆತ್ತನೆ ಸಮೇತ ಬರಹ ರೂಪದಲ್ಲಿ ಇದೆ ಹಾಗೂ ಚಿತ್ರ ಚಿತ್ರದ ರೂಪ ರೂಪದಲ್ಲಿ ಚಿತ್ರೀಕರಿಸಲಾಗಿದೆ ಇಲ್ಲಿ. ದಯವಿಟ್ಟು ಲೈವಲ್ಲಿ ಅವರು ಚಾಟ್ ಮಾಡಿ, ಮೆಸೇಜ್ ಮಾಡಿ, ಹಾಗೆಯೇ ಲೈಕ್ ಕೊಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬರ್ ಆಗಿ.
ದಯವಿಟ್ಟು ಲೈವಲ್ಲಿ ಯಾರೆಲ್ಲ ಇದ್ದೀರಾ ಲೈಕ್ ಮಾಡಿ, ಹಾಗೆಯೇ ಚಾಟ್ ಮಾಡಿ. ಜಾನ್ಸನ್ ರವರು ಹಾಯ್ ಅಂತ ಹೇಳಿದ್ದಾರೆ, ತಮಗೂ ಹಾಯ್. ಮೆಸೇಜ್ ಮಾಡಿದ್ದಕ್ಕೆ ಧನ್ಯವಾದಗಳು. ಶ್ರೀ ಕ್ಷೇತ್ರ ಹನುಮಗಿರಿಯ ಬಗ್ಗೆ ಇಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಚಿತ್ರಣ ನಿಮಗೆ ಕಾಣಸಿಗುತ್ತೆ ನೋಡಿ. ದೊಡ್ಡದಾಗಿರ್ತಕ್ಕಂಥ ಪಾರ್ಕ್ ಇದೆ, ಥೀಮ್ ಪಾರ್ಕ್. ಹಾಗೆಯೇ ಸೈನಿಕರಿಗೆ ಗೌರವಾರ್ಪಣೆಯ ಪ್ರಯುಕ್ತವಾಗಿ ಅಲ್ಲಿ ಅಮರಗಿರಿಯಲ್ಲಿ ಬಲಿದಾನ ಮಾಡಿರ್ತಕ್ಕಂಥ ಸೈನಿಕರ ಭಾವಚಿತ್ರಗಳು ಹಾಗೆ ಗೌರವ ಗೌರವಾರ್ಪಣೆಯಾಗಿ ಅವರ ಚಿತ್ರಣಗಳನ್ನೆಲ್ಲ ಜೋಡಿಸಲಾಗಿದೆ. ಬಹಳ ವ್ಯವಸ್ಥಿತವಾಗಿ, ಬಹಳ ನೀಟಾಗಿ, ಬಹಳ ಒಂದು ಏನು ಒಂದು ಹಿಂದೂ ಕಲ್ಚರಿಗೆ ಸಂಬಂಧಪಟ್ಟಿರ್ತಕ್ಕಂತೆ ಬಹಳ ನೀಟಾಗಿ ವ್ಯವಸ್ಥೆ ಮಾಡಲಾಗಿದೆ. ತಮಗೆ ಅದನ್ನು ನಾನು ತೋರಿಸ್ ತೋರಿಸಲಿದ್ದೇನೆ. ದಯವಿಟ್ಟು ಆನ್ಲೈನ್ ಮೆಸೇಜ್ ಲೈವಲ್ಲಿರುವವರು ದಯವಿಟ್ಟು ಮೆಸೇಜ್ ಮಾಡಿ, ಹಾಗೆ ಲೈಕ್ ಕೊಡಿ. ಎನ್ ಜಿ ಜಾನ್ಸನ್ ಹಾಯ್ ಅಂತ ಹೇಳಿದ್ದಾರೆ. ತಾವು ಔಟ್ ಆಫ್ ಕಂಟ್ರಿ ಅಂತ ಕಾಣುತ್ತೆ. ದಯವಿಟ್ಟು ಲೈವ್ಗೆ ಬಂದವರು ಮೆಸೇಜ್ ಮಾಡಿ ಆಯಿತಾ, ಚಾಟ್ ಮಾಡಿ. ಇಲ್ಲಿನ ಇತಿಹಾಸ ಪುರಾಣದ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಂಡು ಬರೋಣ. ದಯವಿಟ್ಟು ಮೆಸೇಜ್ ಮಾಡಿ, ಹಾಗೆ ಲೈಕ್ ಕೊಡಿ.